ಈಕೆ ಯಾಕೆ ಇಲ್ಲಿಗೆ ಬಂದು?
ರೋಹಿಣಿ ಅವರೇ, ನೀವೇನಿಲ್ಲಿ?
ನಾನೊಂದು ಕೆಲ್ಸದ ಮೇಲೆ ಬಂದೆ. ನೀವೇನ್ ಮಾಡ್ತಿದ್ದೀರಾ ಇಲ್ಲಿ?
ಅದು ಜ್ವರ ಕಮ್ಮಿ ಆಗ್ತಿಲ್ಲ ಅಂತ ಇವರು ಡಾಕ್ಟರ್ ತೋರ್ಸೋಣ ಅಂತ ಕರ್ಕೊಂಡು ಬಂದ್ರು. ನಾವು ಹೊರಡ್ಬೇಕಾದ್ರೆ ನಮ್ಗೆ ಗೊತ್ತಿರೋ ಒಬ್ರು ಮಗುಗೆ
ಹೇಗಿದೆ ಆ ಮಗು ಈಗ?
ಯಾರು ಏನು ಅಂತ ಕೇಳಿದೆ ಹಂಗೆ ಪದರ್ಗುಟ್ಟು ಹೋಗ್ತಿದ್ಯಲ್ಲಮ್ಮ, ಅದು ಹೆಂಗೆ?
ಮಗು ಅಂತ ಹೇಳಿದ್ರಲ್ಲ ಅದಕ್ಕೆ.
ಅವ್ರು ನಮ್ಮ ಮನೆಗೆ ಬಂದಿದ್ರು ರೋಹಿಣಿ. ಅದೇ ಅವತ್ತು ನನಗೆ ತಾಳಿ ಶಾಸ್ತ್ರ ನಡಿಬೇಕಾದ್ರೆ ಬಂದಿದ್ರಲ್ಲ ಅಜ್ಜಿ ಮತ್ತೆ ಮೊಮ್ಮಗ.
ಹಾ ಹಾ ಹಾ, ನೆನ್ಪಾಯ್ತು. ಚಿಕ್ಕ ಹುಡ್ಗ ಹೇಗಿದ್ದಾನೆ?
ಈಗ ತಾನೇ ಆಪರೇಷನ್ ಆಯ್ತು, ಇವಾಗ ಪರವಾಗಿಲ್ಲ.
ಅಲ್ಲ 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 ಅದೆಲ್ಲ ಆಮೇಲೆ ಆಮೇಲೆ ಆಮೇಲೆ. ಅಲ್ಲಮ್ಮ ಪೌಡ್ರು, ನೀನು ಯಾಕೆ ಇಲ್ಲಿಗೆ ಬಾಕ್ಸ್ಗಳು ಇಟ್ಕೊಂಬಂದಿರೋದು? ಯಾರಿಗಾದ್ರೂ ಮೇಕಪ್ ಮಾಡಬೇಕಾ?
ಇಲ್ಲ, ನಾನು ಕೆಟಲ್ಸ್ನ ಫ್ರೀಯಾಗಿ ಕೊಡೋದಕ್ಕೆ ಬಂದೆ.
ಲೇ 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 ಮನೋಜ ಈ ಸರಿ ಕೇರ ಫುಟ್ಪಾತ್ ಅಲ್ಲ, ಕೆರಾನು ಇಲ್ಲದೆ ಫುಟ್ಪಾತಲ್ಲಿ ಅಲ್ದಾಡ್ ಬಿದ್ದೋಗ್ಬಿಡ್ತಾನೆ ನೋಡ್ತಾರು.
ಎಲ್ಲ ಐಟಮ್ಸ್ ಅಲ್ಲ ಸೂರ್ಯ ಅವರೇ, ಈ ಕೆಟಲ್ಸ್ ಮಾತ್ರ. ನಿಮ್ಮ ಹಾಸ್ಪಿಟಲ್ಗೆ ಬೇಕಾಗಿರೋ ಎಲ್ಲ ಐಟಮ್ಸ್ನು ನಮ್ಮ ಶಾಪಲ್ಲೇ ತಗೊಳ್ಳಿ ಅಂತ ಡೀಲ್ ಮಾತಾಡೋದಕ್ಕೆ ಬಂದಿದ್ದೀನಿ.
ಓ ಹಂಗಂಗೆ ಚೆನ್ನಾಗಿದೆ ಚೆನ್ನಾಗಿದೆ. ಅಲ್ಲ ಇದೆಲ್ಲ ಪೆಂಗ್ ಬಟ್ಟೆದು ಮಾಡಲ್ವೋ? ಯಾವಾಗಲೂ ಚೇರಿಗೆ ಫೆವಿಕ್ವಿಕ್ ಹಾಕೊಂಡು ಹಂಗೆ ಅಂಟಿಸ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾನ.
ಇಬ್ರು ಡಿಸ್ಕಸ್ ಮಾಡೇ ಇದನ್ನ ಫೈನಲೈಸ್ ಮಾಡಿದ್ದು. ನಾನು ಬಂದೆ ಅಷ್ಟೇ.
ಕೆಟ್ಟಲು ಕೆಟ್ಟೋಗಿದ್ಯಾ, ಸರಿ ಇದೆಯಾ?
ಇದು ತುಂಬಾ ಚೆನ್ನಾಗಿದೆ ರೋಹಿಣಿ. ಚಿಕ್ಕ ವಸ್ತುನ ಕೊಟ್ಟು ದೊಡ್ಡ ವಸ್ತುನ ತಗೊಳ್ಳೋ ಹಾಗೆ ಮಾಡ್ತಿದ್ದೀರಾ.
ಏನು ಎಲ್ಲ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಾ? ಏ ಮೀನಾ, ನಂಬಿಕೆ ಬಂತು ಕಣೆ.
ಏನ್ರಿ
ಇವರು ಇದೇ ರೀತಿ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಪ್ಪನ ಇಪ್ಪತ್ತೇಳು ಲಕ್ಷ ಹಂಗೆ ನಮ್ಮ ಕಡೆಗೆ ಬಂದ್ಬಿಡ್ತದೆ.
ಮೀನಾ, ಆ ವಾರ್ಡಲ್ಲಿ ಯಾರಾದರೂ ಇದ್ದಾರಾ?
ಇದಾರೆ ರೋಹಿಣಿ. ಅದೇ ನಾನು ಒಂದು ಹುಡುಗನ ಬಗ್ಗೆ ಹೇಳಿದ್ನಲ್ಲ, ಇದೇ ವಾರ್ಡಲ್ಲಿ.
ಸರಿ ಸರಿ, ನಾನು ಅಲ್ಗೂ ಹೋಗಿ ಕೊಡ್ತೀನಿ.
ಒಂದು ನಿಮಿಷ ಪೌಡ್ರಮ್ಮ.
ರೀ ಯಾಕೆ, ಏನಾಯ್ತು?
ಇದು ಯಾಕೋ ಸರಿ ಇಲ್ವೇ?
ಯಾವುದು?
ಅಲ್ಲಮ್ಮ ಪೌಡ್ರಮ್ಮ, ನೀವು ನಿಮ್ಮ ಶಾಪ್ನ ಮಾತ್ರ ಪ್ರಮೋಟ್ ಮಾಡೋದಾ, ನಮ್ಮ ಕಾರ್ನ ಪ್ರಮೋಟ್ ಮಾಡಲ್ವೋ? ಪೌಡ್ರಮ್ಮ ನೋಡಿಲೆ, ಇದು ನನ್ನ ಕಾರ್ಡು. ನೀವು ಎಲ್ಲೆಲ್ಲಿ ಹೋಗ್ಬಿಟ್ಟು ಈ ಜಗಗಳೆಲ್ಲ ಕೊಡ್ತೀರಾ ಅಲ್ಲೆಲ್ಲ ಕಡೆ ಇದು ನನ್ನ ಕಾರ್ಡೆಲ್ಲ ಹಿಂಗೆ ಕೊಟ್ಬಿಡಿ, ಆಯಿತಾ? ಹ್ಞೂ ಈ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಬೇಕಾದ್ರೆ ಅವ್ರಿಗೆ ಮನೆಗೆ ಹೋಗೋಕ್ಕೆ ಕಾರ್ ಬೇಕಲ್ವಾ? ನನಗೂ ಒಬ್ರು ಕಸ್ಟಮರ್ ಸಿಗ್ದಂಗೆ ಆಗತ್ತೆ, ನನ್ನ ಕಾರು ಬುಕ್ ಆಗತ್ತೆ. ದಯವಿಟ್ಟು ಈ ಹೆಲ್ಪ್ ಮಾಡಿಬಿಟ್ಟು ಪುಣ್ಯ ಕಟ್ಕೊಳ್ಳಿ. ಇದನ್ನು ಇದರಲ್ಲಿ ಇಡ್ಲ, ಅದರಲ್ಲಿ ಇಡ್ಲ, ಎಲ್ಲಿ ಇಡಲಿ? ನೀವೇ ಇಟ್ಕೋತೀರಾ? Thanks ಪೌಡ್ರಮ್ಮ.
ನೀವು ಮನೆಗೆ ಹೋಗ್ತಿದ್ದೀರಾ ಮೀನಾ?
ಯಾಕೆ ರೋಹಿಣಿ, ನೀವು ಬರ್ತೀರಾ?
ಇಲ್ಲ, ನನಗೆ ಕೆಲಸ ಇದೆ.
ನಾವು ಕ್ಯಾಂಟೀನ್ಗೆ ಹೋಗ್ತಾ ಇದ್ವಿ, ತಿಂಡಿ ತಿಂದು ಟ್ಯಾಬ್ಲೆಟ್ ಹಾಕೋಬೇಕು. ಹಾಗೆ ಮಗುಗೆ ಮತ್ತೆ ಅಜ್ಜಿಗೆ ಟಿಫನ್ ತಗೊಂಬರ್ಬೇಕು.
ಅಲ್ಲ ಮೀನಾ ಅವರೇ, ಸುಸ್ತಾಗಿದೆ, ಮನೆಗೆ ಹೋಗಿ ರೆಸ್ಟ್ ತಗೋಬೇಕು ತಾನೆ?
ಪರವಾಗಿಲ್ಲ ರೋಹಿಣಿ, ಈ ಊರಲ್ಲಿ ನಾವು ಬಿಟ್ರೆ ಬೇರೆ ಯಾರೂ ಅವ್ರಿಗೆ ಗೊತ್ತಿಲ್ಲ.
ಓ ಪೌಡ್ರಮ್ಮ, ನೀವು ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡಬೇಡಿ, ನಾವು ನೋಡ್ಕೋತೀವಿ, ತೊಂದರೆ ಇಲ್ಲ. ಕಾಲ್ಡು ಕಾಲ್ಡು ಬರಿಬೇಡಿ. ಹಾಂ, ಬಾರಿ ಮೀನ ಓರ್.
ಆಸೆ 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 ಆಸೆ.